ರಾಜೀನಾಮೆಯನ್ನ ಪಡ್ಕೊಳ್ಳದೆ ಇದ್ರೆ ಉಗ್ರವಾದಂತ ಹೋರಾಟಕ್ಕೆ ಎಡೆ ಮಾಡ್ತಾ ಇರ್ತಾರೆ ಅಂತಕ್ಕಂಥ ಹೇಳಿ ಏನೋ ಈ ಬಂದ್ಗೆ ಇವತ್ತಿನಿಂದ ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿದ್ದೇವೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಗಡಿಪಾರ್ ಅಮಿತ್ ಶಾಗೆ, ಗಡಿಪಾರ್ ಅಮಿತ್ ಶಾಗೆ.
ಅಂಬೇಡ್ಕರ್ ಅವರಿಗೆ ಒಂದು ಹಗುರವಾಗಿ ಮಾತನಾಡಿದ್ದನ್ನ ಖಂಡಿಸಿ ಇವತ್ತು ದಿವಸ ಬಸವನ ಬಾಗೇವಾಡಿ ತಾಲೂಕಿನ ದಲಿತ ಸಂಘರ್ಷ ಸಮಿತಿಯ ಒಕ್ಕೂಟದಿಂದ ಇವತ್ತ ಏನೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ನಿಂದ ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಒಂದು 60ನೇ
ಮೆರವಣಿಗೆಯನ್ನ ಉದ್ದೇಶಿಸಿ ಅಶೋಕ್ ಚಲವಾದಿ ಅವರು ನಾಲ್ಕು ಮಾತು ಹೇಳಬೇಕು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಆರಂಭ ಆಗಿದೆ. ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್, ಬೇಟಿ ಪಡಾವ್ ಬೇಟಿ ಬಚಾವ್ ಅಂತಕ್ಕಂಥ ಪಡಾವ್ ಬೇಟಿ ಬಚಾವ್ ಅಂತಕ್ಕಂಥ ಮಾತನ್ನು ತಾವೇನು ಘೋಷವಾಕ್ಯ ಇಟ್ಟುಕೊಂಡಿದ್ದೀರಲ್ಲ, ಗೃಹ ಸಚಿವರಿಗೆ ತಾವೊಂದು ಬುದ್ಧಿವಾದನ್ನ ಹೇಳಿ ಇಡೀ ದೇಶವೇ ಇವತ್ತು ಹೊತ್ತು ಉರಿತಾ ಇದೆ, ಇಡೀ ದೇಶವೇ ಬಂದ್ ಆಚರಣೆ ಮಾಡ್ತಾ ಇದೆ. ಇದನ್ನು ತಗೊಂಡು ಕೂಡಲೇ ಪ್ರಧಾನಮಂತ್ರಿಗಳ ಒಂದು ಮಧ್ಯಸ್ಥಿಕೆಯನ್ನು ವಹಿಸಿ ಕೂಡಲೇ ಗೃಹ ಸಚಿವರು ರಾಜೀನಾಮೆ ನೀಡಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ ಬಂಧುಗಳೇ.
ಸ್ಮರಿಸೋದೆ ನೀವು ದೇವ್ರಿಗೆ ಸ್ಮರಿಸಿದ್ರ ಸ್ವರ್ಗಕ್ಕೆ ಹೋಗ್ತಿದ್ವಿ ಅಂತ ಹೇಳಿದ್ರು ಅವರು. ಆದ್ರ ಅವರು ಗಮನದಾಗ ಇಟ್ಕೋಬೇಕಾಗ್ತೈತಿ ಇವತ್ತಿನ ದಿವಸ. ಒಬ್ರು ಚಹಾ ಮಾರುವಂತ ವ್ಯಕ್ತಿ ಮುಂದೆ ಬಂದು ಸಮಾಜದಾಗ ಮುಂದುವರೆದಿ ಪ್ರಧಾನ ಮಂತ್ರಿಗಳಾಗ್ಬೇಕಾದ್ರ ಅದು ನಮ್ಮ ತರ ಅಥವಾ ಯಾರಿಗ ಆರಾಧಿಸ್ಲಿಕ್ಕತ್ತಾರ, ಯಾ ಆಹಾರ ಸೇವನೆ ಮಾಡ್ಲಿಕ್ಕತ್ತಿರ್ತಾರ, ಇವೆಲ್ಲ ಯುವಕರ ಬಗ್ಗೆ ಗಮನ ಸೆಳೆಯೋದು, ಯುವಕರ ಬಗ್ಗೆ ಮಾರ್ಗದರ್ಶನ ನೀಡೋದು ಸರ್ಕಾರದ ಕೆಲಸ ಅಲ್ಲ. ಆದ್ರೆ ದುರ್ದೈವಶ ಎಷ್ಟು ಜನ ನಾವು ಬಡತನ ರೇಖೆಯಿಂದ ಹೊರಗೆ ತೆಗ್ದೀವಿ ಅನ್ನೋದ್ರ ಬಗ್ಗೆ ನಮಗ್ ಮಾಹಿತಿ ಕೊಡೋದ್ರ ಬಿಟ್ಟು ಇವರು ದೇವರಿಗೆ ಆರಾಧನೆ ಮಾಡ್ರಿ, ಅಂಬೇಡ್ಕರನ್ ಬಿಡ್ರಿ ಅಂತಕ್ಕಂಥ ಮಾತು ಆ ಒಂದು ಏನು ನಮ್ಮ ಪಾರ್ಲಿಮೆಂಟ್ದಲ್ಲಿ ಆಡ್ ಹೋಗಿದ್ದು ಅತ್ಯಂತ ಖಂಡನೀಯ ಒಂದು ವಿಷಯ. ಅದಕ್ಕಾಗಿ ನೀವೆಲ್ಲರೂ, ನಾನು ಪಕ್ಷಪಾತವಿಲ್ಲದೆ ಯಾವುದೇ ಒಂದು ಇದು ಇಲ್ಲಾರ್ದೆ ದಲಿತ ಸಂಘರ್ಷ ಸಮಿತಿ ಬೆನ್ನೆಲುಬು ನಿಂತಿರ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ನಾನು ನನ್ನ ತಂದೆಯವರ ವತಿಯಿಂದ, ಶಿವಾನಂದ ಪಾಟೀಲ್ ಅವರ ವತಿಯಿಂದ ಇವತ್ತು ನಿಮಗೆ ತಿಳಿಸ್ಲಿಕ್ಕೆ ಬಯಸ್ಲಿಕ್ಕತ್ತೀನಿ.